ಮನೇಲಿ ಹಿರಿಯರು ಹೇಳ್ತಾರಲ್ವ, ಮಗು ಕಫ ಆಗಿದೆ ಹಾಲು ಕೊಡ್ಬೇಡ ಅಂತ. ಈಗಿನವ್ರಿಗೆ ಏನೂ ಗೊತ್ತಿಲ್ಲ, ಎಲ್ಲ ಕೊಡ್ತೀವಿ ನಾವು, ಆಂಟಿಬಯೋಟಿಕ್ಸ್ ಕೊಡ್ತೀವಿ ಆಮೇಲೆ ಅಂತೀರಿ. ಸೊ ನೀವು ಕೊಡ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಎಣ್ಣೆಲಿ ಕರೆದಿರೋದು ಕೊಡಿ, ಹಾಲು ಕೊಡಿ, ಮಟನ್ನು ಕೊಡಿ, ಬಟ್ ಪ್ರೊವೈಡೆಡ್ ಏನಪ್ಪಾ ಅಂದ್ರೆ ಅವರು ಫಿಸಿಕಲ್ ಆಗಿ ತುಂಬಾ ಆಟ ಆಡ್ಬೇಕು. ನನ್ನ ಮಗಳು ವಿಂಡ್ ಕಡಿಮೆ ಆಗ್ಬಾರ್ದು ಅಂತೇಳಿ ನಾನು ಕೆಲ್ಸನೇ ಬಿಟ್ಟಿದ್ದೀನಿ, ಕೆಲ್ಸ ಏನ್ ಮಾಡ್ತಾ ಇಲ್ಲ. ವಾರಕ್ಕೊಂದ್ 2 ದಿನ 3 ದಿನ ಕ್ಲಿನಿಕ್ ಇಲ್ಲ ಲ್ಯಾಬಿಗೆ ಹೋಗ್ಬರ್ತೀನಿ ಅಷ್ಟೇ. 4-5 ದಿವಸ ಅವಳ ತೋಟಕ್ಕೆ ಕರ್ಕೊಂಡು ಹೋಗೋದು, ಕುರಿ ಹಟ್ಟಿ ಕರ್ಕೊಂಡು ಹೋಗೋದು. ನನ್ನ ಪ್ರಕಾರ ನಮ್ಮ ಮಕ್ಕಳಿಗೆ ಜೀವನದಲ್ಲಿ ಒಂದು ಏನಾದ್ರು ಬೆಸ್ಟ್ ಕೊಡ್ತೀವಿ ಅಂದ್ರೆ ಅದು ಎಜುಕೇಶನ್ ಅಲ್ಲ, ಆಸ್ತಿನೂ ಅಲ್ಲ. ನೀವೆಲ್ಲರೂ ಅನ್ಕೊಂಡ್ಬಿಟ್ಟಿದ್ರೆ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕು ಅವ್ರು ಬದುಕೋತಾರೆ ಅಂತ. ಎಜುಕೇಶನ್ ಅಲ್ಲ, ಆಸ್ತಿನೂ ಅಲ್ಲ, ಆಸ್ತಿನೂ ಅಲ್ಲ. ನಿಮ್ಮ ಮಗುವಿಗೆ ಒಳ್ಳೆ ಚಲನಾ ಶಕ್ತಿ ಕೊಡಿ, ಚಲನಾ ಶಕ್ತಿ ಕೊಡಿ, ಆ ಮೊಮೆಂಟಮ್ ಕೊಡಿ. ಯಾವಾಗ ಮಗುನ ಬಿಸಿಲು ಗಾಳಿ ಬೆಳಕಿ ಬೆಳೆಸ್ತಿರೋ ಇಮ್ಯುನಿಟಿ ಬರುತ್ತೆ. ಆ ಇಮ್ಯುನಿಟಿಯಿಂದ ಆರ್ಗನ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. ಆರ್ಗನ್ ಸ್ಟ್ರಾಂಗ್ ಇತ್ತು ಅನ್ಕೊಳ್ಳಿ, ಮೈಂಡ್ ಸ್ಟ್ರಾಂಗ್ ಇರುತ್ತೆ. ಇವತ್ತು ನೀವೇನಾರು ಸಾಧಿಸಿದ್ರಿ ಅಂದ್ರೆ ನೀನೇನೋ ಕಡ್ದು ಕಟ್ಟಾಕಿಲ್ಲ, ನಿಮ್ ತಂದೆ ತಾಯಿಗಳು ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ ನಿಮಗೆ. ಅವ್ರಿಗೂ ನೀನ್ ಹುಡುಗ ಇದ್ದಾಗ ಒಂದ್ ಮೊಬೈಲ್ ಕೊಟ್ಟು ಕುಂದಿರ್ಸಿದ್ರೆ ನೀನ್ ಇದೆಲ್ಲ ಮಾಡ್ತಿದ್ದಿಲ್ಲ ಇವತ್ತು. <laughs> ಇವತ್ತು ನೀವು ಒಂದ್ ಬಿಸ್ನೆಸ್ ಮಾಡ್ತೀರಿ, ಒಂದ್ ಕೆಲಸ ಮಾಡ್ತೀರಿ, ಇನ್ನೊಂದ್ ಇನ್ನೊಂದ್ ಮಾಡ್ತೀರಿ ಅಂದ್ರೆ ನಿಮ್ಮ ದೇಹದಲ್ಲಿ ಮತ್ತು ನಿಮ್ಮ ಮೈಂಡಲ್ಲಿ ಒಂದು ಚಲನಾ ಶಕ್ತಿ ಇದೆ. ಅದನ್ನ ವಿಂಡ್ ಪವರ್ ಅಂತೀವಿ ನಾವು. ವಾಯು, ವಾಯು ಅಂದ್ರೆ ಯಾರು ಗೊತ್ತಲ್ಲ, ಆಂಜನೇಯ ಹೆಂಗಿರ್ತಾನ, ಬಲಾಢ್ಯವಾಗಿರ್ತಾನೆ. ಆ ವಾಯು ಗುಣ ಅದು, ಚಲನಾ ಶಕ್ತಿ. ನಿಮ್ಮ ಮಗು ತಿಂದಿದ್ದೆಲ್ಲ ಜೀರ್ಣ ಮಾಡ್ಕೋಬೇಕಂದ್ರೆ ಅದಕ್ಕೆ ಯಾವ ಡೈಜೆಷನ್ ಸಿರಪ್ಪು ಇಲ್ಲ. ಯಾರನ್ನೂ ಕೇಳಕ್ಕೂ ಹೋಗ್ಬೇಡಿ. ಸುಮಾರು ಜನ ಕೇಳ್ತಾರ, ಅಯ್ಯೋ ನನ್ನ ಮಗು ಊಟ ಮಾಡ್ತಾ ಇಲ್ಲ, ಒಂದ್ ಸಿರಪ್ ಬರ್ಕೊಡಿ ಡಾಕ್ಟ್ರೆ ಅಂತ. ಅದನ್ನು ಕೇಳ್ತಾರ. <laughs> ಸೊ ನೀವೊಂದ್ ಕೆಲಸ ಮಾಡಿ, ತಲೆ ಕೆಳಗ್ ಮಾಡಿ ಊಟ ಮಾಡಿ, ತಲೆನ ಕೆಳಗ ಮಾಡಿ ಊಟ ಮಾಡಿ.
ಊಟ ಹೊಟ್ಟಿಗೆ ಹೋಗುತ್ತೆ ತಾನೆ? ಹೋಗುತ್ತೆ. ಹೆಂಗ್ ಹೋಗುತ್ತೆ ಅದು? ಅದನ್ನ ಪೆರಿಸ್ಟಾಟಿಯಲ್ ಮೊಮೆಂಟಮ್ ಅಂತಾರೆ. ಅಂದ್ರೆ ನೀವು ಊಟ ತಗೊಂಡ ತಕ್ಷಣ ಗಂಟ್ಲಿಂದ ಅನ್ನನಾಳದಿಂದ ಗುದದ್ವಾರದ ತನಕ ಒಂದು ಮೊಮೆಂಟಮ್ ಇರುತ್ತೆ, ಚಲನೆ. ಆ ಮೊಮೆಂಟಮ್ ಇಂದಾನೆ ನಿಮ್ಮ ಫುಡ್ ಅಬ್ಸರ್ವ್ ಆಗೋದು, ನಿಮ್ ದೇಹ ಊಟ ಜೀರ್ಣ ಆಗೋದು, ಸ್ಟೋರ್ ಆಗೋದು ಎಲ್ಲ. ನಿಮ್ಮ ದೇಹದಲ್ಲಿ ಆ ಚಲನೆ, ನಿಮ್ಮ ಡೈಜೆಷನ್ ಸಿಸ್ಟಮ್ ಅಲ್ಲಿ ಚಲನೆ ಇರ್ಬೇಕಂದ್ರೆ ನಿಮ್ಮ ಕೈಗಾಲುಗಳು ಚಲನೆಯಲ್ಲಿ ಇರ್ಬೇಕು. ಸೊ ನಿಮ್ಮ ಶ್ವಾಸಕೋಶದಲ್ಲಿ ಕಫ ಕಟ್ಟಬಾರ್ದು ಅಂದ್ರೆ ನಿಮ್ ಡೈಜೆಷನ್ ಸ್ಟ್ರಾಂಗ್ ಆಗಿರ್ಬೇಕು. ಡೈಜೆಷನ್ ಸ್ಟ್ರಾಂಗ್ ಆಗಿರ್ಬೇಕಂದ್ರೆ ನಿಮ್ಮ ಮಗುವಿನಲ್ಲಿ ಚಲನಾ ಶಕ್ತಿ ಇರ್ಬೇಕು. ಎರಡನೇದು, ನೀವು ತಿನ್ನೋದೆಲ್ಲದನ್ನು ಮಕ್ಳಿಗೆ ಕೊಡಬೇಡಿ. ಯಾಕಂದ್ರೆ ನಿಮ್ಮಷ್ಟು ಸ್ಟ್ರಾಂಗ್ ಡೈಜೆಷನ್ ಇರಲ್ಲ ಮಕ್ಕಳಿಗೆ. ನೋಡಿ ಅವ್ರು ಏನ್ ಜೀರ್ಣ ಮಾಡ್ಕೋತಾರೆ, ಏನ್ ತಿಂದ್ರೆ ಆಕ್ಟಿವ್ ಆಗಿರ್ತಾರೆ, ಏನ್ ತಿಂದ್ರೆ ಜೀರ್ಣ ಆಗಲ್ಲ, ಅದೇ ಆಹಾರನ ನಿಧಾನಕ್ಕೆ ಅಭ್ಯಾಸ ಮಾಡಿ. ಸೊ ಎಲ್ರಿಗೂ ಕ್ಲಿಯರ್ ಆಯ್ತಲ್ವಾ ನಮ್ ದೇಹದಲ್ಲಿ ಕಫ ಹೆಂಗ್ ಕ್ಲಿಯರ್ ಹೆಂಗ್ ಕಟ್ಟುತ್ತಂತೇಳಿ? ಮೂರನೇ ಕಾರಣ ಬಂದ್ಬಿಟ್ಟು ಪೂರ್ ಫಿಸಿಕಲ್ ಆಕ್ಟಿವಿಟಿ. ಕೆಲವೊಂದ್ಸತಿ ಇದೆಲ್ಲ ಇರುತ್ತೆ, ವೆದರ್ ಸಪೋರ್ಟ್ ಮಾಡಲ್ಲ, ಫಿಸಿಕಲ್ ಆಕ್ಟಿವಿಟಿನೂ ಇರುತ್ತೆ. ಕೆಲವೊಂದ್ಸತಿ ಈ ಸೀಸನಲ್ ಚೇಂಜ್ ಆಗುತ್ತಲ್ವಾ, ಮಳೆಗಾಲದಿಂದ ಗಾಳಿ ಕಾಲ, ಗಾಳಿ ಕಾಲದಿಂದ ಚಳಿಗಾಲ, ಈ ಸೀಸನಲ್ ಚೇಂಜ್ ಆಗೋ ಟೈಮಲ್ಲಿ ಮಕ್ಳಿಗೆ ಚೂರ್ ಕಫ ಕಟ್ಟೋದು, ಕೆಮ್ಮಾಗೋದು ಕಾಮನ್. ಇನ್ನು ಐದನೇ ರೀಸನ್, ನಿಮ್ಗೆ ಯಾವ್ದಾದ್ರು ರೀಸನ್ ಗೊತ್ತಿದ್ರೆ ಟೆಕ್ಸ್ಟ್ ಮಾಡ್ಬೋದು, ನಾನು ಹೇಳಿದ್ದು ಒಪ್ಕೋಬೇಕಂತೇನಿಲ್ಲ.
ಬೇಕರಿ ಐಟಮ್ಸು, ಚಾಕ್ಲೇಟ್ಸ್ ಇದೆಲ್ಲ ತುಂಬಾ ಕೊಡ್ತಾರೆ, ಇದ್ರಿಂದಾನು ಕಫ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ.
ಸೊ ಬೇಕ್ರಿ ಐಟಮ್ ಅಂತ ಎಲ್ಲದನ್ನು ಹೇಳಕ್ಕಾಗಲ್ಲ, ಅಲ್ಲಿ ಕೆಲವೊಂದು ತಿನ್ಬೋದು, ಕೆಲವೊಂದು ತಿಲ್ಲದೆ ಇರ್ಬೋದು. ಬೇಕ್ರಿನಲ್ಲಿ ತಗೊಂಬರ್ತಿರೋ, ಸ್ವೀಟ್ ಸ್ಟಾಲಲ್ಲಿ ತಗೊಂಬರ್ತಿರೋ, ಬಂಡಿಯಲ್ಲಿ ತಗೊಂಬರ್ತಿರೋ, ಸಕ್ಕರೆ ಗುಣ, ಸಕ್ಕರೆದ ಗುಣ ಏನಂದ್ರೆ ತಂಪು.
ನಾನಿಲ್ಲಿ ಬೆಲ್ಲದ ಬಗ್ಗೆ ಹೇಳ್ತಾ ಇಲ್ಲ, ಬೆಲ್ಲ ಉಷ್ಣ, ಬೆಲ್ಲ ತಿನ್ಕೋಬಹುದು. ಸಕ್ಕರೆ ಹೇಳ್ತಿರೋದು. ನೀವು ಸಕ್ಕರೆನೂ ಕೊಡಬೇಕು, ಬಟ್ ಹಿತವಾಗಿ ಮಿತವಾಗಿ ಅಕೇಶ್ನಲಿ. ಸಕ್ಕರೆ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿ. ನಮ್ಮ ಅನುಭವದಲ್ಲಿ ನೀವು ಪ್ರತಿ ಸರಿ ಸಕ್ಕರೆ ಕೊಟ್ಟಾಗೂ ಸ್ಟಮಕ್ ಕೋಲ್ಡ್ ಆಗುತ್ತೆ, ಲಂಗ್ಸ್ ಎಲ್ಲ. ಯಾಕಂದ್ರೆ ನೀವು ತಿಂದಿರೋ ಚಾಕ್ಲೇಟ್ ಏನ್ ಲಂಗ್ಸಿಗೆ ಹೋಗುತ್ತಾ? ಮೂಗಿಂದ ನುಂಗಿಲ್ಲಲ್ಲ ನೀವು, ಬಾಯಿಂದ ತಾನೇ ತಿಂದಿರೋದು. ಸೊ ತಿಂದಿರೋ ಪ್ರತಿ ಚಾಕ್ಲೇಟ್ ಬಿಸ್ಕೆಟು ಸ್ಟಮಕ್ನ ಕೋಲ್ಡ್ ಮಾಡುತ್ತೆ. ಸ್ಟಮಕ್ ಕೋಲ್ಡ್ ಇರಬೇಕು, ಎಷ್ಟು? ಒಂದು ರೇಂಜಿಗೆ ಸ್ವಲ್ಪ. ವಾರಕ್ಕೊಂದ್ಸತಿ ಬಿಸ್ಕೆಟು, 2 ವಾರಕ್ಕೊಂದ್ಸತಿ ಚಾಕ್ಲೇಟು, ಯಾವಾಗೋ ಒಂದ್ಸತಿ ಮೈಸೂರು ಪಾಕು, ಫೈನ್, ತಿನ್ಬಾರ್ದಂತ ನಾನು ಹೇಳ್ತಾ ಇಲ್ಲ. ಬಟ್ ನೀವ್ ಯಾವಾಗ ಸ್ಟಾಪ್ ಮಾಡಬೇಕು ಅಂತಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸ್ಟಮಕ್ ಹೀಟ್ ಕಮ್ಮಿ ಆಗಿದೆ. ಹೆಂಗ್ ಗೊತ್ತಾಗುತ್ತೆ ಗೊತ್ತಾ? ಸ್ಟಮಕ್ನ ಹೊಟ್ಟೆ ಒಳಗೆ ಹೋಗಿ ನೋಡ್ಬೇಡಿ. ಸ್ಟಮಕ್ ಕೋಲ್ಡ್ ಇತ್ತು ಅನ್ಕೋ, ಮೇಲ್ಗಡೆ ಮೂಗ್ ಸುರಿತಾ ಇರ್ತೈತೆ. ಮೂಗ್ ಸುರಿತಾ ಇಲ್ವಾ? ಸ್ಟಮಕ್ ಕೋಲ್ಡ್ ಕಮ್ಮಿ ಆಗಿದೆ. ಮೂಗ್ ಸುರಿತಾ ಇದ್ರು ಚಾಕ್ಲೇಟ್ ಕೊಟ್ರೆ ನೀವು ಅದ್ ನಿಲ್ಲಲ್ಲ. ನಾನಿಲ್ಲಿ ಅವಾಯ್ಡ್ ಮಾಡಂತ ಹೇಳ್ತಾ ಇಲ್ಲ, ತಪ್ಪು ತಿಳ್ಕೊಬೇಡಿ ನನಗೆ. ಏನಪ್ಪ ಸುಗ ಏನು ಕೊಡ್ಬೇಡ ಅಂತ, ನೀನೇನ್ ಕೊಡೋದು ನನ್ನ ಮಗುಗೆ ಅಂತೇಳಿ. ನಿನ್ ಮಗುಗೆ ಎಲ್ಲಾ ಬೆಸ್ಟ್ ಚಾಕ್ಲೇಟ್ ಕೊಡಿ, ಬಟ್ ಎಷ್ಟು ಕೊಡ್ಬೇಕು ಅಂತಂದ್ರೆ ಅವನ್ ಸ್ಟಮಕ್ ಕೋಲ್ಡ್ ಆಗ್ಬಾರ್ದು. ಸೊ ನನ್ನ ಪ್ರಕಾರ ನೀವು ಒಂದು 15 ದಿವಸಕ್ಕೆ ಒಂದ್ಸತಿ ಕೊಡ್ಬೋದು, ಹಂಗಾದ್ರೆ ಸ್ಟಮಕ್ ಕೋಲ್ಡ್ ಆಗಲ್ಲ. ಬಿಸ್ಕೆಟ್ನ ವಾರಕ್ಕೆ ಒಂದ್ 2 ಸತಿ ಕೊಡ್ಬೋದು, ಒಂದ್ ಸತಿ ಕೊಡ್ಬೋದು, ಸ್ಟಮಕ್ ಕೋಲ್ಡ್ ಆಗಲ್ಲ. ದಿನ ಬೆಳಗ್ಗೆ ಎದ್ರಿಗಿನಾಗಿ ನಾನು ಹಾಲು ಬಿಸ್ಕೆಟ್ ತಿಂತೀನಿ, ಹಾರ್ಲಿಕ್ಸ್ ಕುಡಿತೀನಿ ಅಂದ್ರೆ ಅದು ಸ್ಟಮಕ್ನ ಕೋಲ್ಡ್ ಮಾಡೋ ಚಾನ್ಸಸ್ ಇರುತ್ತೆ.